ನಟನಾಗಬೇಕು ಎಂಬ ದೃಢ ನಿರ್ಧಾರ ಬಾಲ್ಯದಿಂದಲೂ ಇತ್ತು, ಅದೊಂದೇ ಆಸೆ. ಕಾವೇರಿ ಕನ್ನಡ ಮೀಡಿಯಂನಲ್ಲಿ ನಾಯಕ ಅಗಸ್ತ್ಯ ಬ್ರಹ್ಮಾವರಾಗಿ ಸಖತ್ ಮಿಂಚು. ಮಂಡ್ಯ ರಮೇಶ್ ನಟನಾ ಸಂಸ್ಥೆಗೆ ಎಂಟ್ರಿ. ರಕ್ಷಿತ್ ಸೀರಿಯಲ್ ಜರ್ನಿ ಹೇಗಿದೆ ಗೊತ್ತಾ? ಬಾಲ್ಯದಿಂದಲೂ ಈತನಿಗೆ ಇದ್ದದ್ದು ಒಂದೇ ಒಂದು ಕನಸು, ನಾನು ನಟನಾಗಬೇಕು, ಬಣ್ಣದ ಲೋಕದಲ್ಲಿ ಗುರುತಿಸಿಕೊಳ್ಳಬೇಕು ಎಂಬುದೊಂದೇ ಈತನ ಕನಸಾಗಿತ್ತು. ಆ ಕನಸು ಈಡೇರಿಸಿಕೊಳ್ಳಲು ಈತ ಒಂದಷ್ಟು ತರಬೇತಿಗಳನ್ನ ಪಡೆದು ಇಂದು ನಟನೆಯಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸುತ್ತಾ ಒಂದಿಷ್ಟು ಮಂದಿಯ ಹೃದಯದಲ್ಲಿ ಜಾಗ ಮಾಡಿಕೊಂಡಿರುವ ಕಿರುತೆರೆಯ ನಟ ರಕ್ಷಿತ್ ಅರಸ್ ಗೋಪಾಲ್. ಹೌದು, ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕಾವೇರಿ ಕನ್ನಡ ಮೀಡಿಯಂನಲ್ಲಿ ನಾಯಕ ಅಗಸ್ತ್ಯ ಬ್ರಹ್ಮಾವರಾಗಿ ನಟಿಸುತ್ತಿರುವ ರಕ್ಷಿತ್ ಅರಸ್ ಗೋಪಾಲ್ ಅವರ ನಟನಾ ಜರ್ನಿ ಶುರುವಾಗಿದ್ದನ್ನ ಹೇಳ್ತೀವಿ ನೋಡಿ. ನೋಡಲು ಸಖತ್ ಹ್ಯಾಂಡ್ಸಮ್, ಕ್ಯೂಟ್ ಲುಕ್, ಕಿರುತೆರೆಗೆ ಹೇಳಿ ಮಾಡಿಸಿದಂತಹ ಹುಡುಗ ಅಂದ್ರೆ ತಪ್ಪಾಗಲ್ಲ. ಸದ್ಯ ತನ್ನ ಮನೋಜ್ಞ ನಟನೆಯ ಮೂಲಕ ಕಿರುತೆರೆ ವೀಕ್ಷಕರ ಮನೆ ಮನ ಸೆಳೆದಿರುವ ರಕ್ಷಿತ್ ಅರಸ್ ಗೋಪಾಲ್ ನಟನಾ ನಂಟಿನ ಆಸೆ ಇಂದು ನಿನ್ನೆಯದಲ್ಲ. ಬಾಲ್ಯದಿಂದಲೇ ನಾನು ನಟನಾಗಬೇಕು ಎಂದು ಕನಸು ಹೊತ್ತು ಶ್ರಮ ವಹಿಸಿ ಒಂದು ಸ್ಥಾನಕ್ಕೆ ಬಂದು ನಿಂತಿದ್ದಾರೆ. ಇನ್ನು ಸಣ್ಣ ವಯಸ್ಸಿನಿಂದಲೂ ನಟನಾಗಬೇಕು ಎಂಬ ದೃಢ ನಿರ್ಧಾರವನ್ನ ಮಾಡಿದ್ದ ಇವರು ವಿದ್ಯಾಭ್ಯಾಸದ ಬಳಿಕ ಮಂಡ್ಯ ರಮೇಶ್ ಅವರ ನಟನಾ ಸಂಸ್ಥೆಯನ್ನ ಸೇರಿದ್ರು. ಅಲ್ಲಿ ನಟನೆಯ ರೀತಿ ನೀತಿಗಳನ್ನ ಹಂತ ಹಂತವಾಗಿ ತಿಳಿದುಕೊಂಡ ರಕ್ಷಿತ್ ಅರಸ್ ಗೋಪಾಲ್ ನಂತರ ನಟಿಸಿದ್ದು ನಾಟಕಗಳಲ್ಲಿ. ಒಂದಷ್ಟು ನಾಟಕಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡ ಈ ರಕ್ಷಿತ್ ಕಿರುತೆರೆ ಪಯಣ ಮಹಾದೇವಿ ಧಾರಾವಾಹಿಯಿಂದ ಶುರುವಾಯಿತು. ಮುಂದೆ ಸಾಗುತ್ತಾ ಮಾಂಗಲ್ಯಂ ತಂತುನಾನೇನ ಧಾರಾವಾಹಿಯಲ್ಲಿ ನಾಯಕನ ಅಣ್ಣ ಧೀರಜ್ ಆಗಿ ನಟಿಸಿದ ಇವರು ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ಶೇಡ್ಗಳಲ್ಲೂ ನಟಿಸಿದ್ರು. ಧೀರಜ್ ಪಾತ್ರ ರಕ್ಷಿತ್ಗೆ ತುಂಬಾನೇ ಜನಪ್ರಿಯತೆ ನೀಡಿತು. ನಾನಿಂದು ನಟನಾಗಿ ಗುರುತಿಸಿಕೊಂಡಿದ್ದೇನೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಧೀರಜ್ ಪಾತ್ರ. ಆ ಪಾತ್ರ ನನಗೆ ಸಾಕಷ್ಟು ಜನಪ್ರಿಯತೆಯನ್ನ ತಂದು ಕೊಟ್ಟಿದೆ ಅಂತ ಸ್ವತಃ ಅವರೇ ಈ ಹಿಂದೆ ಹೇಳ್ಕೊಂಡಿದ್ರು. ಇನ್ನು ಯಜಮಾನಿ ಧಾರಾವಾಹಿಯಲ್ಲಿ ನಾಯಕನ ತಮ್ಮನಾಗಿ ನಟಿಸಿದ ಇವರು ಪೋಷಕ ಪಾತ್ರಗಳ ಮೂಲಕ ಕಿರುತೆರೆ ವೀಕ್ಷಕರ ಮನ ಸೆಳೆದಿದ್ರು. ಮತ್ತೆ ವಸಂತ ಧಾರಾವಾಹಿಯಲ್ಲಿ ನಾಯಕ ವಸಂತನಾಗಿ ನಟಿಸುವ ಮೂಲಕ ನಾಯಕನಾಗಿ ಬಡ್ತಿ ಪಡೆದ ರಕ್ಷಿತ್ ಅರಸ್ ಗೋಪಾಲ್ ಮತ್ತೆ ಹಿಂತಿರುಗಿ ನೋಡಿದ್ದಿಲ್ಲ. ಮುದ್ದು ಮಣಿಗಳು ಧಾರಾವಾಹಿಯಲ್ಲಿ ನಾಯಕ ಶಿವು ಆಗಿ ನಟಿಸಿ ಇದೀಗ kaverikannadamidium ಧಾರಾವಾಹಿಯಲ್ಲಿ ನಟಿಸುತ್ತಿದ್ದಾರೆ. ಒಟ್ನಲ್ಲಿ ಮನೋಜ್ಞ ನಟನೆಯ ಮೂಲಕ ಕಿರುತೆರೆಯಲ್ಲಿ ಬ್ಯುಸಿಯಾಗಿರುವ ಇವರು ಮುಂದೊಂದು ದಿನ ಹಿರಿತೆರೆಗೆ ಕಾಲಿಟ್ರೆ ಆಶ್ಚರ್ಯವಿಲ್ಲ. Anita Banari, entertainment bureau, Janashakti news.